ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ಏನು ಹೇಳ್ತಿದ್ದೀನಿ ಅಂತ. ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು KPTCLನಲ್ಲಿ challan ನೀವು ಡೌನ್ಲೋಡ್ ಮಾಡಿ ಪೋಸ್ಟ್ ಆಫೀಸ್ಗೆ ಹೋಗಿ ಪೇ ಮಾಡಿ ಬಂದಿರ್ತೀರ, ಆದರೂ ಕೂಡ ನಿಮ್ಮದು ಫೈನಲ್ ಪ್ರಿಂಟ್ ಡೌನ್ಲೋಡ್ ಆಗ್ತಾ ಇರಲ್ಲ, ಮೇಕ್ your payment ಅಂತ ಬರ್ತಾ ಇರುತ್ತೆ. ಸೊ ಎರಡನೇದು ಬಂದುಬಿಟ್ಟು ಡೌನ್ಲೋಡ್ ಆದವ್ರದ್ದು ಎಷ್ಟೋ ಜನದ್ದು ಸಿಗ್ನೇಚರ್ ಇನ್ವ್ಯಾಲಿಡ್ ಅಂತ ಬರ್ತಾ ಇದೆ. ಸೊ ಸಿಗ್ನೇಚರ್ ಇನ್ವ್ಯಾಲಿಡ್ ಅಂತ ಬಂದರೆ ಏನಾರು ಅಪ್ಲಿಕೇಶನ್ ರಿಜೆಕ್ಟ್ ಆಗತ್ತಾ, ಅದಕ್ಕೆ ಮತ್ತೆ ನಾವೇನಾದರೂ ಮಾಡಬೇಕಾ? ಸೊ ಅದೊಂದು ಕ್ವಶನ್. ಇನ್ನೊಂದೇನಂತಂದರೆ ಇನ್ನೂ ಎಷ್ಟೋ ಜನಕ್ಕೆ challan download ಮಾಡ್ಕೊಳ್ಳೋ ಲಿಂಕ್ ಸಿಕ್ಕಿಲ್ಲ, ಇನ್ನೂ ಪರದಾಡ್ತಿದ್ದಾರೆ challan download ಮಾಡ್ಕೊಳ್ಳಿಕ್ಕೆ. ಕೇವಲ 2-3 ದಿನ ಅಷ್ಟೇ ಇದೆ. ಸೊ ಇವಾಗಲೂ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಅಪ್ಲಿಕೇಶನ್ ಸಕ್ಸಸ್ ಆಗಲ್ಲ. ಸೊ ಅವರು ಕೂಡ ವಿಡಿಯೋನ ನೋಡಿ. ಸೊ ದಯವಿಟ್ಟು ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಏನಕ್ಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, private job update, scholarship update ಮತ್ತು ಅರ್ಜಿಯನ್ನು ಯಾವ ರೀತಿ ಹಾಕಬೇಕು ಮತ್ತು ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಯಾವ ರೀತಿ ಫೇಸ್ ಮಾಡ್ಕೊಳ್ಬೇಕು ಅನ್ನೋದು ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಎಷ್ಟೋ ಜನಕ್ಕೆ ನನ್ನ ಕಡೆಯಿಂದ ಹೆಲ್ಪ್ ಆಗಿದೆ challan download ಮಾಡ್ಕೊಳ್ಳಿಕ್ಕೆ. ಸೊ ದಯವಿಟ್ಟು ಅವರೆಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೇಗ ಬೇಗ ವಿಡಿಯೋ ಮಾಡಿ ಮುಗಿಸೋಣ, ಲೇಟ್ ಮಾಡೋದು ಬೇಡ. ಏನಕ್ಕಂತಂದರೆ ಎಷ್ಟೋ ಜನಕ್ಕೆ ಬೇಗ ಬೇಗ ಇವಾಗ ಟೈಮು ಇಲ್ಲ, challan ಬೇಗ ಬೇಗ ಡೌನ್ಲೋಡ್ ಮಾಡಬೇಕು, ಅದನ್ನೆಲ್ಲ ಬೇಗ ಬೇಗ ತಿಳ್ಕೊಳ್ಬೇಕಂತ ಇರುತ್ತೆ. ಸೊ ಅದಕ್ಕೆ ನಾವು ಬೇಗ ಬೇಗ ಮುಗಿಸೋಣ. ದಯವಿಟ್ಟು ಚಾನಲ್ನ ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಎಷ್ಟೋ ಜನಕ್ಕೆ ಪ್ರಾಬ್ಲಮ್ ಬರ್ತಾ ಇರುತ್ತೆ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಕೂಡ ಅವ್ರಿಗೆ ಒಂದು ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಿದ್ದೀನಿ. ಮತ್ತು ಇನ್ನೊಂದೇನಂತಂದರೆ ವಾಟ್ಸಪ್ ಡಿಸ್ಕ್ರಿಪ್ಷನಲ್ಲಿ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಮತ್ತು ನನ್ನ ಪರ್ಸನಲ್ ಫೋನ್ ನಂಬರ್ ಕೂಡ ಇರುತ್ತೆ. ಸೊ ನೀವು comment ಆದರೂ ಮಾಡ್ಬೋದು, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲೂ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗ್ಬೋದು, ಮತ್ತು ಕಾಲ್ ಕೂಡ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ. ಸೊ ಇವಾಗ ಮೊದಲನೇದಾಗಿ ನಾವು ನೋಡೋಣ. ನೀವು ಫಸ್ಟ್ ಆಫ್ ಆಲು challan download ಮಾಡಿರ್ತೀರ. ಸೊ challan download ಮಾಡಿಬಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗಿ ಪೇ ಮಾಡಿ ಬರ್ತೀರಾ. ಪೇ ಮಾಡಿ ಬಂದುಬಿಟ್ಟು ನೀವು ಚೆಕ್ ಮಾಡ್ತೀರಾ ಫೈನಲ್ ಪ್ರಿಂಟಿಗೆ. ಅಂದರೆ ನಾಲ್ಕನೇ ಹಂತದಲ್ಲಿ ನೀವು challan ಡೌನ್ಲೋಡ್ಗೆ ಕೊಟ್ಟ ತಕ್ಷಣ ಅದೇನು ಬರುತ್ತೆ ಅಂತಂದರೆ ಮೇಕ್ your payment ಅಂತ ಬರುತ್ತೆ. ಸೊ ಇವ್ರಿಗೆ ಫಸ್ಟ್ ಆಫ್ ಆಲ್ ಹೇಳ್ತಿದ್ದೀನಿ ಕೇಳಿ, ನೀವು challan download ಮಾಡಿಕೊಂಡು ಅದೇ ದಿನ ಹೋಗ್ಬಿಟ್ಟು challan ಪೇಮೆಂಟ್ ಮಾಡಿ ಬರ್ತೀರಾ. ಸೊ ಪೇಮೆಂಟ್ ಮಾಡಿ ಬಂದಿದ್ದು ಅದೇ ದಿನ ಚೆಕ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮದು ಫೈನಲ್ ಪ್ರಿಂಟ್ ಡೌನ್ಲೋಡ್ ಆಗಲ್ಲ. ಸೊ ಏನಕ್ಕೆ ಡೌನ್ಲೋಡ್ ಆಗಲ್ಲ ಅಂತಂದರೆ ಫೈನಲ್ ಪ್ರಿಂಟ್ ಡೌನ್ಲೋಡ್ ಆಗಲಿಕ್ಕೆ ಮಿನಿಮಮ್ 4 ದಿನ ಆದರೂ ಬೇಕು. ಸೊ ನೋಟಿಫಿಕೇಷನಲ್ಲಿ ಕೊಟ್ಟಿರೋದು ನೋಡಿದ್ರೆ ಓನ್ಲಿ 48 ಅವರ್ ಅಂತ ಕೊಟ್ಟಿದ್ದಾರೆ. ಸೊ 48 ಅವರ್ ಅಂದರೆ 2 ಡೇಸ್ ಆಗುತ್ತೆ. ಸೊ ನಾವು 2 ಡೇಸ್ ಬಿಟ್ಟು ನೋಡಿದ್ರು ಕೂಡ ಮೇಕ್ your payment ಅಂತಲೇ ಬರ್ತಿದೆ. ಎಷ್ಟೋ ಜನದ್ದು ಪೇಮೆಂಟು 48 ಅವರ್ ಆದರೂ ಕೂಡ ಮತ್ತೆ ಮೇಕ್ your payment ಬರ್ತಿದೆ ಅಂತ ನೀವು ಎಷ್ಟು ಜನ ನಂದು ಇನ್ನೂ ಪೇಮೆಂಟ್ ಆಗಿಲ್ಲ ಅಂತ ತಿಳ್ಕೊಳ್ತೀರ. ಅಷ್ಟೇ ಅಲ್ಲದೆ 15 ದಿನ 10 ದಿನ ಆದರೂ ಮೇಕ್ your payment ಅಂತಲೇ ಬರ್ತಿದೆ. ಅವ್ರಿಗೂ ಕೂಡ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಸೊ ನಾ ಹೇಳೋದನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಇವಾಗ ಚಲನ ಪೇ ಮಾಡಿ ಬಂದಿದ್ದ ದಿನಾನೇ ಯಾರೂ ಚೆಕ್ ಮಾಡಬೇಡಿ. ಏನಕ್ಕಂತಂದರೆ ಮಿನಿಮಮ್ 4 ಡೇಸ್ ಪ್ರೊಸೆಸ್ ಬೇಕಾಗತ್ತೆ. ನೀವು ಕಟ್ ಬಂದಿರೋ 4 ಡೇಸ್ನಲ್ಲಿ ಅಕಸ್ಮಾತ್ ನೀವು ಸ್ಯಾಟರ್ಡೆ ಕಟ್ಟಿದರೆ ಸಂಡೇ ಏನಾಗುತ್ತೆ, ಸಂಡೇ ಗೌರ್ಮೆಂಟ್ ಹಾಲಿಡೇ ಬರುತ್ತೆ. ಸೊ ಸಂಡೇ ಒಂದಿನ ನೀವು ಬಿಟ್ಟು ಬಿಡಬೇಕು. ಸಂಡೇ ಬಿಟ್ಟು ಸ್ಯಾಟರ್ಡೆ ಕಟ್ಟಿದ್ರೆ ಸ್ಯಾಟರ್ಡೆ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ, ಅಂದರೆ ನಿಮ್ಮದು ಬುಧವಾರ ಎಲ್ಲ ಗುರುವಾರ, ಟೋಟಲ್ 4 ದಿನ ಮಿಡ್ಲ್ ಗೌರ್ಮೆಂಟ್ ಹಾಲಿಡೇ ಬರಬಾರ್ದು. ಗೌರ್ಮೆಂಟ್ ಹಾಲಿಡೇ ಬಂದರೆ ಸೊ ಯಾವ ವರ್ಕು ನಡೆಯಲ್ಲ, ನಿಮ್ಮ ಪ್ರೊಸೆಸ್ ಆಗಲ್ಲ ಚಲನು application. So minimum 4 days complete ಆದಮೇಲೆ ಡೌನ್ಲೋಡ್ ಆಗುತ್ತೆ. ಅಲ್ಲಿ ತನಕ ವೇಟ್ ಮಾಡಬೇಕು ನೀವು, ಅರ್ಜೆಂಟ್ ಮಾಡಬೇಡಿ. ಇನ್ನೂ ಒಂದು ಕ್ವಶನ್ ಏನಂತ ಅಂದರೆ, ಎಷ್ಟೋ ಜನ ಹೇಳ್ತೀರಾ ಸರ್ ನಮ್ಮದು 4 ಡೇಸ್ ಅಲ್ಲ, ಮಿನಿಮಮ್ 14 ಡೇಸ್ ಆಯಿತು, 10 ಡೇಸ್ ಆಯಿತು, 8 ಡೇಸ್ ಆಯಿತು, ಆದರೂ ಕೂಡ ಡೌನ್ಲೋಡ್ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಿ. ಅವ್ರಿಗೆ ನಾನು ಹೇಳ್ತೀನಿ ಕೇಳಿ ಫ್ರೆಂಡ್, ನಿಮ್ಮದು ಪೇಮೆಂಟ್ ಆಗಿರುತ್ತೆ, ಫೈನಲ್ ಪ್ರಿಂಟು ಕೂಡ ಡೌನ್ಲೋಡ್ ಆಗಿರುತ್ತೆ. ಬಟ್ ನಿಮ್ಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ. ಅಂದರೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೋದಾಗ ಮತ್ತೆ ಇ ಸೈನ್ ಕೇಳ್ತಾ ಇದೆ. ಅಂದರೆ ನೀವು ಇ ಸೈನ್ ಮಾಡ್ದೇ ನೀವು ಚಲನ ಇ ಸೈನ್ ಮಾಡ್ದೇ ಫೈನಲ್ ಪ್ರಿಂಟ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕಾಗಲ್ಲ. ಏನಕ್ಕಂತಂದರೆ ಎಷ್ಟೋ ಜನ ಚಲನ ಡೌನ್ಲೋಡ್ ಮಾಡ್ಕೊಳ್ಳುವಾಗ ಸರ್ವರ್ ಇಶ್ಯೂದಿಂದ ವಿತೌಟ್ OTP ಚಲನ ಡೌನ್ಲೋಡ್ ಮಾಡ್ಕೊಂಡಿರ್ತೀರ. ಸೊ ಅಂಥವ್ರದ್ದು ಏನಾಗಿರುತ್ತೆ ಅಂತಂದರೆ ಫೈನಲ್ ಪ್ರಿಂಟ್ ಬರ್ತಾನೆ ಇರಲ್ಲ, ಮತ್ತೆ ಇ ಸೈನ್ ಮಾಡಿ ಅಂತ ಕೇಳುತ್ತೆ. ಸೊ ನೀವು ಏನು ಮಾಡ್ಬೇಕಂತ ಅಂದರೆ ಇನ್ನೊಂದು ಸಾರಿ ನಾನು ಕಳಿಸಿರೋ ಲಿಂಕ್ ಇದೆ ಅಲ್ವಾ, ಸೊ ಆ ಲಿಂಕ್ ನಿಮ್ಮ ಹತ್ರ ಇರ್ಬೋದು ಅಂದ್ಕೊಳ್ತೀನಿ. ಆ ಲಿಂಕ್ಗೆ ಹೋಗ್ಬಿಟ್ಟು ಚಲನ್ ಡೌನ್ಲೋಡಲ್ಲಿ ಹೋಗಿ ಆಧಾರ್ OTP ಹಾಕಿ, ಸೊ ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ ಚಲನ. ಇನ್ನೊಂದು ಬಾರಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಪೇಮೆಂಟ್ ಮಾಡೋದೇನು ಬೇಡ, OTP ಹಾಕಿ ಇ ಸೈನ್ ಮಾಡಿಬಿಟ್ರೆ ಸಾಕು, ಮೂರನೇ ಹಂತ. ಆಮೇಲೆ ನಾಲ್ಕನೇ ಹಂತಕ್ಕೆ ಹೋಗಿ ನೀವು ಹಾಕ್ಬಿಟ್ರೆ ಡೈರೆಕ್ಟಾಗಿ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಸೊ ಇ ಸೈನ್ ಪೆಂಡಿಂಗ್ ಇದ್ರೂ ಕೂಡ 10 ಡೇಸ್ 15 ಡೇಸ್ ಆದರೂ ಕೂಡ ನಿಮ್ಮದು ಅಪ್ಲಿಕೇಶನ್ ಓಪನ್ ಆಗಲ್ಲ ಫೈನಲ್ ಪ್ರಿಂಟು. ಇ ಸೈನ್ ಪೆಂಡಿಂಗ್ ಇದ್ದವ್ರು ತಿಳ್ಕೊಂಡ್ಬಿಡ್ರಿ, ನೀವು ಪೇಮೆಂಟ್ ಮಾಡಿ 10 ಡೇಸ್ ಅಲ್ಲ, ಎಷ್ಟು ದಿನ ಬಿಟ್ಟರು ಕೂಡ ನಿಮ್ಮದು ಫೈನಲ್ ಪ್ರಿಂಟ್ ಸಿಗಲ್ಲ. ಫಸ್ಟ್ ಇ ಸೈನ್ ಮಾಡ್ಕೊಳ್ಳಿ. 4 ಡೇಸ್ 5 ಡೇಸ್ ಆದರೂ ಕೂಡ ಪ್ರಿಂಟ್ ಬಂದಿಲ್ಲ ಅಂತಂದರೆ ನೀವು ವಿತೌಟ್ OTPನಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ ಒಂದು. ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ನೀವು ನಂದು ವಿತೌಟ್ OTPದಲ್ಲಿ ಡೌನ್ಲೋಡ್ ಆಗಿದೆ, ಮತ್ತೆ ಇ ಸೈನ್ ಕೇಳ್ತಿದ್ದೇನೋ ಇಲ್ಲ ಅಂತ ನೋಡಿಬಿಟ್ಟು ನೀವು ಇ ಸೈನ್ನ ಕನ್ಫರ್ಮ್ ಮಾಡಿಬಿಟ್ಟು ನೀವು ಫೈನಲ್ ಪ್ರಿಂಟ್ನ ತೊಗೊಳ್ಬೋದು. ಸೊ ಇದು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಇನ್ನೂ ಸರಿಯಾಗಿ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ಏನಾದರೂ ಏನೂ ಗೊತ್ತಾಗ್ತಿಲ್ಲ ಸರ್ ನಮ್ಗೆ ಅನ್ನೋರಿಗೆ ನಾನು ನನ್ನ ಕಡೆಯಿಂದ ಬೇಕಿದ್ರೆ ಒಂದು ಚಿಕ್ಕ ಹೆಲ್ಪ್ ಮಾಡ್ತೀನಿ. ನಾನು ಅವ್ರಿಗೆ ಡೌನ್ಲೋಡ್ ಮಾಡಿಕೊಡ್ಲಿಕ್ಕೆ ಮತ್ತು ಟ್ರೈ ಮಾಡಿ ಅವ್ರಿಗೆ ಡೌನ್ಲೋಡ್ ಮಾಡ್ಕೊಡ್ಲಿಕ್ಕೆ ನೋಡ್ತೀನಿ, ಓಕೆನಾ. ಎಷ್ಟೋ ಜನ ಇನ್ನೊಂದು ಏನು ಮಾಡ್ತಾರೆ ಅಂದರೆ ಯೂಸ್ ಮಾಡಿರೋ ನಾನು ಕಳಿಸಿರೋ ಲಿಂಕನ್ನು ಕೂಡ ಸರಿಯಾಗಿ ಚೆಕ್ ಮಾಡಲ್ಲ ಬಿಡಲ್ಲ, ಹೋಗ್ಬಿಟ್ಟು ನೋಡ್ತೀರಾ, ಟ್ರೈ ಮಾಡ್ತೀರಾ, ಸರ್ ಇದು ಆಗ್ತಾಯಿಲ್ಲ, ಡೌನ್ಲೋಡೇ ಆಗ್ತಾಯಿಲ್ಲ, ಈ ರೀತಿ ಎಲ್ಲ ಹೇಳ್ತೀರಾ. ದಯವಿಟ್ಟು ತಿಳ್ಕೊಂಡ್ಬಿಡಿ, ಲಿಂಕ್ನ ನೀವು ಓಪನ್ ಮಾಡಿದ್ಮೇಲೆ ನಿಮ್ಮ ಫೋನಲ್ಲಿ ಆಗಿಲ್ಲ ಅಂದರೆ ಇನ್ನೊಬ್ಬರ ಫೋನಲ್ಲಿ ಅದನ್ನು ಹಾಕಿಬಿಟ್ಟು ನಿಮ್ಮ ID date of birth ಹಾಕಿ ಮಾಡ್ಕೊಳ್ಳಿ. ಯಾಕಂದರೆ ಸಮಯ ಇಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಅದ್ರಲ್ಲಿ ಮಾತ್ರ ಆಗೇ ಆಗುತ್ತೆ 100%. ಎಷ್ಟೋ ಜನ ಮಾಡ್ಕೊಂಡಿದ್ದೀರಾ ಚಲನ್ ಡೌನ್ಲೋಡ್, ಅವರು ಮೆಸೇಜ್ ಮಾಡಿ comment ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಆಮೇಲೆ ಇನ್ನೊಂದು ಏನಂತ, ಇವಾಗ ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ ಫೈನಲ್ ಪ್ರಿಂಟ್ ಬಗ್ಗೆ. ಈ ಸೈನ್ ಪೆಂಡಿಂಗ್ ಇದ್ದವರು ಫಸ್ಟ್ ಈ ಸೈನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನೀವು ಪೇಮೆಂಟ್ ಮಾಡಿದ್ರು ಕೂಡ ಈ ಸೈನ್ ಕೂಡ ಆಗಿಲ್ಲ ಅಂದರೆ ಫೈನಲ್ ಪ್ರಿಂಟ್ ಸಿಗಲ್ಲ. ಸೊ ಈಗ ಜಸ್ಟ್ ನೀವೇನಾದ್ರು ಹೋಗಿ ಪೇಮೆಂಟ್ ಮಾಡಿ ಬಂದಿದ್ರೆ ಮಿನಿಮಮ್ 4 ಡೇಸ್ವರೆಗೂ ವೇಟ್ ಮಾಡಬೇಕು. 4 ಡೇಸ್ ಆದಮೇಲೆ ನಿಮ್ಮದು ಕ್ಲಿಯರಾಗಿ ಡೌನ್ಲೋಡ್ ಆಗುತ್ತೆ ಫೈನಲ್ ಪ್ರಿಂಟ್, ಓಕೆನಾ.
ಇದ್ರ ಬಗ್ಗೆ ಈಗ ಟೆನ್ಷನ್ ಬಿಟ್ಟಾಕಿ, ಇದೇ ರೀತಿ ನಾನು ಹೇಳಿರೋ ಥರ ಮಾಡಿ. ಇನ್ನೂ ಗೊತ್ತಾಗಿಲ್ಲ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ಮತ್ತೆ ಇನ್ಫಾರ್ಮೇಷನ್ ಡೈರೆಕ್ಟಾಗಿ ಕಾಲ್ನಲ್ಲೂ ಕೊಡ್ತೀನಿ. ಎಷ್ಟೋ ಜನ ಅಂತೀರಾ, ಎಷ್ಟೋ ಸಲ ಕಾಲ್ ಮಾಡಿದ್ದೀನಿ ಸರ್ ರಿಸೀವ್ ಮಾಡಲ್ಲ ಅಂತ. ಓಕೆ ಫ್ರೆಂಡ್ಸ್, ನನಗೆ ಅರ್ಥ ಆಗೈತೆ ಏನಕ್ಕೆ ನಾನು ರಿಸೀವ್ ಮಾಡಲ್ಲ ಅಂದರೆ, ನನಗೂ ಕೂಡ ಶಾಪಿಗೆ ಬಂದರೆ ಕಸ್ಟಮರ್ಸ್ ಇರ್ತಾರೆ, ಅದು ಇದು ಕೆಲಸ ಇರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು. ಬಟ್ ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದವ್ರಿಗೆ ಲೇಟ್ ಆಗಾದರೂ ಮೆಸೇಜ್ ಹಾಕಿರ್ತೀನಿ. ಬಟ್ 100ಕ್ಕೆ 100% ಎಲ್ಲರಿಗೂ ನಾನು ಮೆಸೇಜ್ ರಿಪ್ಲೈ ಮಾಡೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತು ಇವಾಗ ಎರಡನೇದು ನಾವು ನೋಡ್ತಾ ಹೋಗೋಣ. ಇದು ಏನಂದರೆ ಪ್ರಾಬ್ಲಮ್ಮು ಸಿಗ್ನೇಚರ್ ಇನ್ವ್ಯಾಲಿಡ್ ಅಂತ ಬರುತ್ತೆ. ಸೊ ಈ ಸಿಗ್ನೇಚರ್ ಇನ್ವ್ಯಾಲಿಡ್ ಏನಿದು ಅಂದರೆ, ಫೈನಲ್ ಪ್ರಿಂಟ್ ತೆಗೆದ ಮೇಲೆ ಸಿಗ್ನೇಚರ್ ಇನ್ವ್ಯಾಲಿಡ್ ಅಂತ ಈ ಥರ ಇಂಟು ಮಾರ್ಕಲ್ಲಿ ರೆಡ್ ಆಗಿ ಬಂದು ಬೀಳುತ್ತೆ. ನಿಮ್ಗೆ ಏನು ಅನ್ಸುತ್ತೆ, ಅಯ್ಯೋ ಸಿಗ್ನೇಚರ್ ಇನ್ವ್ಯಾಲಿಡ್ ಅಂದ್ಬಿಟ್ರೆ ನನ್ನ ಅಪ್ಲಿಕೇಶನ್ ಇನ್ನೂ ಸರಿಯಾಗಿ ಸಬ್ಮಿಟ್ ಆಗಿಲ್ವಾ, ಸೊ ರಿಜೆಕ್ಟ್ ಆಗುತ್ತೆ, ಈ ರೀತಿ ಎಲ್ಲ ನಿಮ್ಗೆ ಅನಿಸ್ತಿರ್ಬೋದು. ಸೊ ಇದನ್ನು ನಾನೇನು ಹೇಳ್ತಿದ್ದೇನೆ ಅಂದರೆ, ಸರಿಯಾಗಿ ತಿಳ್ಕೊಂಡ್ಬಿಡಿ. ಈ ರೀತಿ ಸಿಗ್ನೇಚರ್ ಇನ್ವ್ಯಾಲಿಡ್ ಅನ್ನೋದು ನಿಮ್ಗೆ ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಆಲ್ ಓವರ್ ಕರ್ನಾಟಕ ಯಾರು ಅಪ್ಲಿಕೇಶನ್ ಹಾಕಿದಾರೆ ಪ್ರತಿಯೊಬ್ಬರಿಗೂ ಕೂಡ ಬಂದಿರ್ತದೆ. ಪೇಮೆಂಟ್ ಸಕ್ಸಸ್ ಆದರೂ ಕೂಡ ಬಂದಿರ್ತದೆ. ಸೊ ನೀವು ಫೈನಲ್ ಪ್ರಿಂಟ್ನಲ್ಲಿ ನಿಮ್ಮದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಚೆಕ್ ಮಾಡಿದ್ರೆ ಪೇಮೆಂಟ್ ಸಕ್ಸಸ್ ಅಂತ ಬಂದಿರೋದು ನೀವು ನೋಡ್ಬೋದು. ಸೊ ಸಿಗ್ನೇಚರ್ ಇನ್ವ್ಯಾಲಿಡ್ಗೆ ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಅದೆಲ್ಲರದು ಅದೇ ರೀತಿ ಬರುತ್ತೆ, ಓಕೆನಾ? ಅಂದರೆ ಕೆಲವೊಂದು ಸಿಸ್ಟಮ್ನಲ್ಲಿ ಅದನ್ನು ಬೇಕಿದ್ರೆ ವೆರಿಫೈಡು ಮಾಡ್ಕೊಳ್ಬೋದು, ಅದ್ರ ಬಗ್ಗೆ ಟೆನ್ಷನ್ ಬಿಟ್ಟಾಕ್ಬಿಡಿ. ಸಿಗ್ನೇಚರು ಏನು ಗೊತ್ತಾ, ಇನ್ವ್ಯಾಲಿಡ್ ಇದ್ದರೂ ನೋ ಪ್ರಾಬ್ಲಮ್. ಸೊ ಇದ್ರ ಬಗ್ಗೆನೂ ನಿಮಗೆ ಕ್ಲಿಯರಿಟಿ ಸಿಕ್ತು ಅನ್ಕೊಳ್ತೀನಿ. ಸೊ ಮೂರನೇದು ಪ್ರಾಬ್ಲಮ್ ಬಂದ್ಬಿಟ್ಟು ಅದೇ ಇವಾಗ ಗೊತ್ತಿದೆ ಅಲ್ವಾ, challan download ಆಗ್ತಿಲ್ಲ. ಸೊ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ಇನ್ನೂ ಎಷ್ಟೋ ಜನಕ್ಕೆ ಗೊತ್ತೇ ಆಗಿಲ್ಲ. ಸೊ ಏನಕ್ಕೆ ಗೊತ್ತಾಗಿಲ್ಲ ಅಂತಂದರೆ ಅವರು ಜಾಸ್ತಿ ಅಫಿಷಿಯಲ್ ವೆಬ್ಸೈಟಲ್ಲೇ ಹೋಗಿ ಡೈಲಿ ಚೆಕ್ ಮಾಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಆಗ್ತಾ ಇಲ್ಲ. ಸೊ ಅವ್ರಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಸರಿಯಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್, ಕೇವಲ 3-4 ದಿನ ಇದೆ. ದಯವಿಟ್ಟು ಇನ್ನೂ ಯಾರು ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ, ಈ ಕೂಡಲೇ ನಾನು ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅಷ್ಟೇ ಅಲ್ಲದೆ ವಾಟ್ಸಪ್ ಗ್ರೂಪ್ ಲಿಂಕ್ ಫುಲ್ ಆಗಿದ್ದರೆ ಫೋನ್ ನಂಬರ್ ಇರುತ್ತೆ, ಫೋನ್ ನಂಬರ್ ಸೇವ್ ಮಾಡಿಕೊಂಡು ವಾಟ್ಸಪ್ನಲ್ಲಿ ನಂಗೆ ಮೆಸೇಜ್ ಹಾಕಿ, ಸರ್ challan download ಲಿಂಕ್ ಕಳಿಸಿ ಅಂತ ನಾನು ಹಾಕ್ತೀನಿ. ಆದರೆ ಒಂದು ಕಂಡೀಷನ್ ಫ್ರೆಂಡ್, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬಂದು ಸ್ಕ್ರೀನ್ಶಾಟ್ ಹಾಕಿ ಲಿಂಕ್ ಸೆಂಡ್ ಮಾಡಿ ಅಂತ ಹೇಳಿ ನಾನು ಬೇಗ ಸೆಂಡ್ ಮಾಡ್ತೀನಿ. ಏನಕ್ಕಂತಂದರೆ ಎಷ್ಟು ಜನ ನೋಡಿಬಿಟ್ಟು ಬೇಗ ಸ್ಕಿಪ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಲೈಕ್ ಮಾಡ್ದೇನೆ ಬಂದು ಲಿಂಕ್ ಬಿಡಿ ಅಂತೀರಾ. ನಾನು ಕೂಡ ನನಗೂ ಕೂಡ ಅಂದರೆ ನನ್ನಿಂದ ನಿಮ್ಗೆ ಹೆಲ್ಪ್ ಆಗ್ತಿದೆ ಅಂದರೆ ನಿಮ್ಮಿಂದನೂ ಕೂಡ ಒಂದು ನಂಗೆ ಚಿಕ್ಕ ಹೆಲ್ಪ್ ಆಗಬೇಕಲ್ವ. ನಾನೇನು ದುಡ್ಡು ಕೇಳ್ತಿಲ್ಲ, ಒಂದು ಚಿಕ್ಕ ಸಬ್ಸ್ಕ್ರೈಬ್ ಕೇಳ್ತಿದ್ದೀನಿ ನಿಮ್ಮ ಹತ್ರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ನಂಗೆ ವಾಟ್ಸಪ್ಪಲ್ಲಿ ಹಾಕಿ, ಅಂಥವ್ರಿಗೆ ಬೇಗ challan ಲಿಂಕ್ ಕೂಡ ಬಿಡ್ತೀನಿ, ಬೇಗ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ನಾನು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಎಷ್ಟೋ ಜನಕ್ಕೆ ನನ್ನ ಚಾನಲಿಂದ kptcl challan download ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಎಡಿಟ್ ಆಪ್ಷನ್ ಅಂದರೆ ನಾಳೆ ಅಥವಾ ನಾಡ್ದ್ರಲ್ಲಿ ಎಡಿಟಿಂದ ಎಷ್ಟೋ ಜನ ಇದು ಪ್ರಾಬ್ಲಮ್ ಮಾಡ್ಕೊಂಡಿದ್ದೀರಾ ಕರೆಕ್ಷನಿಂದ, ಅಂದರೆ ಏನೇನೋ ಹೆಸರು mismatch, photo mismatch, signature mismatch, gender mismatch, date of birth, ಇದ್ರ ಬಗ್ಗೆನೂ ಕೂಡ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.